ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು: ಕುವೆಂಪು 1992 ಸಾಹಿತ್ಯ ಕ್ಷೇತ್ರ, ಡಾಕ್ಟರ್ ರಾಜ್ಕುಮಾರ್ 1992 ಸಿನಿಮಾ ಕ್ಷೇತ್ರ, ಎಸ್. ನಿಜಲಿಂಗಪ್ಪ 1999 ರಾಜಕೀಯ, CNR Rao 2000 ವಿಜ್ಞಾನ ಕ್ಷೇತ್ರದಿಂದ, ದೇವಿ ಪ್ರಸಾದ್ ಶೆಟ್ಟಿ 2001ನೇ ಇಸ್ವಿಗೆ ವೈದ್ಯಕೀಯ ಕ್ಷೇತ್ರದಿಂದ, ಭೀಮಸೇನ್ ಜೋಶಿ 2005ನೇ ಇಸ್ವಿಗೆ ಸಂಗೀತ ಕ್ಷೇತ್ರದಿಂದ, ಶ್ರೀ ಶಿವಕುಮಾರ ಸ್ವಾಮಿ 2007 ಸಮಾಜ ಸೇವೆ, ದೆ. ಜವರೇಗೌಡ 2008ನೇ ಇಸವಿ ಶಿಕ್ಷಣ ಸಾಹಿತ್ಯ, ವೀರೇಂದ್ರ ಹೆಗ್ಗಡೆಯವರು 2009ನೇ ಇಸ್ವಿಗೆ ಸಮಾಜ ಸೇವೆಗಾಗಿ, ದಿವಂಗತ ಪುನೀತ್ ರಾಜ್ಕುಮಾರ್ ಅವರು 2021ನೇ ಇಸುವಿಗೆ ಸಿನಿಮಾ ಮತ್ತು ಸಾಮಾಜಿಕ ಸೇವೆಗಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಲಭಿಸಿದೆ.